ನೋಡಿ ಬಸ್ಸು ಅಪಘಾತ ಆಗಿದೆ ಹೋಗ್ತಾ ಇದ್ದೀನಿ ದಯವಿಟ್ಟು ನಿರೀಕ್ಷಿಸಿ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ನೋಡಿ ಈ ರೀತಿ ಸ್ಟ್ರೈಟ್ ಓಟೋಗಿದೆ ಸೊ ಬಹುಶಃ ಯಾರಿಗೇನು ಸಮಸ್ಯೆ ಆಗಿಲ್ಲ ಅಂದ್ಕೀನಿ ಯಾಕೆಂದರೆ ಸ್ಟ್ರೈಟ್ ಹೋಗಿ ನೋಡಿ ಈ ರೀತಿ ಒಳಗಡೆ ನುಗ್ಗಿದೆ ಈ ತಿರುವಿನಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಬಸ್ನ ಒಂದು ಈ ಒಂದು ಪರಿಸ್ಥಿತಿಯನ್ನು ಕುರಿತು ದಯವಿಟ್ಟು ವಾಹನ ಸವಾರರಿಗೆ ಒಂದು ಸಂದೇಶ ನೀಡ್ಬೋದು ಏನಪ್ಪ ಅಂದರೆ ಚಾಲಕರು ವಿಶೇಷವಾಗಿ ನೋಡ್ಕೊಬನ್ನಿ ಹುಷಾರ ಬನ್ನಿ ನೋಡಿ ಈ ರೀತಿ ಆಗಿದೆ ಹಾಂ ಈ ಅತಿಯಾದ ವೇಗ ಅತಿಯಾದ ವೇಗ ಮಿತಿ ಮೀರಿದರೆ ಹೀಗೆ ಆಗೋದು ಸೊ ದಯವಿಟ್ಟು ಪ್ರತಿಯೊಬ್ಬರು ವಾಹನ ಸವಾರರು ಚಾಲಕರು ಹುಷಾರಾಗಿ ನೋಡ್ಕೊಂಡು ಜೋಪಾನ ಬರ್ರಪ್ಪ ನೋಡಿ ಈ ರೀತಿ ಘಟನೆ ಆಗಿದೆ ಹಾ ಈಗ ಟರ್ನಿಂಗ್ ಆದ್ರೆ ಇನ್ನು ಕೆಳಗೆ ಪ್ರೀತಿ ಪ್ಯಾಸೆಂಜರ್ ಒಂದು ಅರವತ್ತು ಜನ ಇದ್ರು ಅವ್ರೆಲ್ಲ ಸ್ಪಾಟ್ ಆಗ್ಬಿಡೋರು ಅದಕ್ಕೆ ಇಲ್ಲಿ ಕಲ್ಲು ಕಟ್ಟಡ ಇತ್ತಲ್ಲ ಅನ್ಬಿಟ್ಟು ನಾನು ಡೈರೆಕ್ಟ್ ಅಲ್ಲಿ ಬಂದು ನಿಲ್ಲಿಸಿದ್ದು ಈಗ ಪ್ರತಿದಿನ ಒಂದೊಂದು ಗಾಡಿ ಗಾಡಿಗಳು ಆಕ್ಸಿಡೆಂಟ್ ಆಗ್ತಾ ಇದಾವಲ್ಲ ಕೆ ಎಸ್ ಆರ್ ಟಿ ಸಿ ಏನು ಕೆ ಎಸ್ ಆರ್ ಟಿ ಸಿ ನಿಮ್ಮ ಡಿಪಾರ್ಟ್ಮೆಂಟ್ ಕೊಡ್ತಾರೆ ಗಾಡಿಗಳೇತರನಾ ಇಲ್ಲ ಏನು ಸಮಸ್ಯೆ ಅದು ಪ್ರತಿದಿನ ಗಾಡಿಗಳು ಮಹದೇಶ್ವರ ಬೆಟ್ಟದಲ್ಲಿ ಬರೋ ಗಾಡಿಗಳು ಇದೇ ರೀತಿ ಸಮಸ್ಯೆ ನಿನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಆಗಿದೆ ಅದನ್ನು ಬ್ರೇಕ್ ಫೇಲರ್ ಅಂತ ಹೇಳ್ತಾ ಇದ್ದಾರೆ ಡಿಪೋಗಳಿಂದ ಬರೋ ಗಾಡಿಗಳು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ರ ಹೆಂಗೆ ಬ್ರೇಕು ಚೆಕ್ ಮಾಡಿಸಿದ್ರು ಅಲ್ಲಿ ಮಹೇಶ್ವರ ಬೆಟ್ಟದಲ್ಲಿ ಎಲ್ಲ ಕರೆಕ್ಟ್ ಆಗೈತೆ ಅಂತ ಕಳಿಸಿದ್ರು ಇಲ್ಲಿ ಅಪ್ಪಲ್ಲಿ ಬ್ರೇಕ್ ಇದೆ ನಾನು ಇಲ್ಲಿ ಗಂಟೆ ಕರೆಕ್ಟ್ ಆಗಿಬಹುದು ಬ್ರೇಕ್ ಒಂದು ಚೂರು ನಿಲ್ಲಿಲ್ಲ ಗೇರ್ ಗಾಡಿ ಕಂಟ್ರೋಲ್ ಆಗಲಿಲ್ಲ ಫುಲ್ ಡೌನು ಕಂಟ್ರೋಲ್ ಆಗಲಿಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ ಇದು ಸಿಮೆಂಟ್ ಕಟ್ಟಡ ಹಣ ಇದು ನಿಲ್ಲೋದಿಲ್ಲ ಆಮೇಲೆ ಫುಲ್ ಕಪಸ್ ಇದು ಹಾಳಾಯ್ತದೆ ಇನ್ನು ಪ್ಯಾಸೆಂಜರೆಲ್ಲ ಸ್ಪಾಟ್ ಆಯ್ತಾರೆ ಅಂದ್ಬಿಟ್ಟು ಹಣ ನಂಗೆ ಕಲ್ ಕಟ್ಟಡ ಐತಲ್ಲ ಗಾಡಿ ಡ್ಯಾಮೇಜ್ ಆಯ್ತದೆ ನಮ್ಮ ಮನೆ ಬರೋ ಚೆನ್ನಾಗಿದ್ರೆ ಬದುಕುಳಿತೀವಿ ಅಂದ್ಬಿಟ್ಟು ಡೈರೆಕ್ಟ್ ಬಂದಂಗೆ ಬಿಟ್ಟೆ ಅಣ್ಣ ಎಷ್ಟು ಸೀಟ್ ಇದೆ ಸರ್ ನಿಮ್ಮ ಬಸ್ಸಲ್ಲಿ ಸ್ಟ್ಯಾಂಡಿಂಗು ಒಂದು ಹದಿನೈದು ಸೀಟ್ ಇದ್ರು ಅಣ್ಣ ಸೀಟ್ ಫುಲ್ ಸೀಟ್ ಇದ್ದು ಈಗ ಸ್ಟ್ಯಾಂಡಿಂಗ್ ಒಂದು ಹದಿನೈದು ಸೀಟ್ ಇದ್ರು ಏಟಾಯ್ತಾ ಯಾರಿಗಾದ್ರು ಯಾರಿಗೂ ಒಂದು ಸ್ಕ್ರಾಚ್ ಆಗಿಲ್ಲ ಅಣ್ಣ ಯಾರಿಗೂ ಏನಾಗಿಲ್ಲ ಎಲ್ಲರೂ ಕಳಿಸ್ಕೊಟ್ರ ಎಲ್ಲರಿಗೂ ಬೇರೆ ಬಸ್ ತಿಸ್ಕೊಟ್ರಿ ಸುರಕ್ಷಿತವಾಗಿ ಹೋದ್ರು ಯಾವ ಡಿಪ ಗಾಡಿ ಅಣ್ಣ ನಿಮ್ದು ಮೈಸೂರ್ ಡಿಪ ಅಣ್ಣ ನಿಮ್ಮ ಹೆಸರು ಗಣೇಶ್ ಅಂತ ಭಗವಂತನ ದಯೆ ಹಾ ನೋಡಿ ಡ್ರೈವರು ಅವರು ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿರ್ತಾರೆ ನೋಡಿ ಬ್ರೇಕ್ ಫೇಲರ್ ಆಗಿದೆ ಗಾಡಿ ಅಂತ ಹೇಳ್ತಿದ್ದಾರೆ ನಿನ್ನೆ ಒಂದು ಗಾಡಿ ಇದೇ ಥರ ಸೇಮು ಇದೇ ಥರ ಅಂದರೆ ಇದು ಸ್ಟ್ರೈಟ್ ನುಗ್ಗಿದೆ ಆ ಗಾಡಿ ಬಂದು ಬಿದ್ದೋಗಿತ್ತು ದವ ತಿರುವಿನಲ್ಲಿ ತಿರುಗಿಕೊಂಡು ಬಿದ್ದಿತ್ತು ಸೊ ಅದರಲ್ಲಿ ಈ ಒಂದು ಇಪ್ಪತ್ತೈದು ಜನಕ್ಕೆ ಏಟಾಗಿದೆ ಗಾಯಗಳಾಗಿದೆ ಅದರಲ್ಲಿ ಒಂದು ಎರಡು ಮೂರು ಜನ ಕೈಕಾಲೆ ಮುರಿದೋಗಿದೆ ಸೊ ನೋಡಿ ಈ ರೀತಿ ಈ ಒಂದು ಸುಚುವೇಶನ್ನಲ್ಲಿ ನಾವು ವಾಹನವನ್ನು ಕಾಣ್ಬೋದು ನೋಡಿ ಅರಣ್ಯದ ಒಳಗಡೆ ನುಗ್ಗಿದೆ ನೋಡಿ ನಮ್ಮ ಚಾಲಕರು ಬ್ರೇಕ್ ಫೇಲ್ ಅವರ ಅಂತ ಹೇಳ್ತಾ ಇದಾರೆ ಏನಿದು ಬ್ರೇಕ್ ಹೋಗಿಲ್ಲ ಹೌದಾ ಹಾ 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 ಅಂದ್ರೆ ಈಗ ಬರ್ತಾ ಬರ್ತಾ ಫ್ರೀ ಯೋಜನೆಯಿಂದ ಮಾಡ್ತಾ ಇಲ್ಲ ಗಾಡಿಗಳ ಮೇಲೆ ನಿಗ ಇಲ್ಲ ಹ್ಮ್ ಹ್ಮ್ ಡಿಪೋ ಗಾಡಿಗಳು ಈಗ ಕೆ ಎಸ್ ಆರ್ ಟಿ ಸಿಂಗ್ ಬರಿ ದುಡ್ಡು ಗಾಡಿಗಳನ್ನ ಸುರಕ್ಷಿತವಾಗಿ ಪ್ರವಾಸಿಗರು ಹಿತವನ್ನು ಕಾಯ್ಕೊಂತ ಇಲ್ಲ ಅಂತಾನೆ ಅಲ್ವರ ನೋಡಿ ಬಂಧುಗಳೇ ವಾಹನಗಳು ನೀನ್ ಇಲ್ಲಿ ನೋಡಿ ವಾಹನಗಳು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ದಯವಿಟ್ಟು ಸಂಬಂಧಪಟ್ಟವರು ವಾಹನಗಳನ್ನ ಒಂದು ತಪಾಸಣೆ ಮಾಡಿ ವಾಹನಗಳು ಏ ಸುರಕ್ಷಿತವಾಗಿದೆ ಅಂತಕ್ಕಂಥದ್ದನ್ನ ಗಮನಿಸಿ ದಯವಿಟ್ಟು ಅದನ್ನೆಲ್ಲ ನೋಡಿ ಯಾಕಂದರೆ ಮನೆಮದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳ ದಂಡು ಏನೋ ಬಸ್ನೇ ನಂಬ್ಕೊಂಬರ್ತಾರೆ ಅದರಲ್ಲಿ ಇವಾಗ ಫ್ರೀ ಬಸ್ ಯೋಜನೆ ಇದೆ ಸೊ ಇದನ್ನೆಲ್ಲ ಗಮನಿಸಿ ಒಂದು ಸುರಕ್ಷತೆಯ ಮೇರೆಗೆ ಬ್ರೇಕ್ ಫೇಲರ್ ಆಗಿರ್ತಕ್ಕಂಥ ಒಂದು ಇದನ್ನು ತಾವು ವೀಕ್ಷಣೆ ಮಾಡಿರ್ತೀರ ನೋಡಿ ಈ ಮಟ್ಟಕ್ಕಾಗಿದೆ ಸೊ ಬಂದು ಕಟ್ಟೆ ಒಳಗಡೆನೇ ನುಕ್ಕ ಬಸ್ಸು ಸದ್ಯ ಬೋ ಏನಪ್ಪ ಅಂದರೆ ಪುಣ್ಯ ಆ ಭಗವಂತನ ದಯೆಯಿಂದ ಯಾರಿಗೂ ಸಹ ಯಾರಿಗೂ ಸಹ ಏನೋ ಏಟ್ಗಳಾಗಿಲ್ಲ ಸೊ ಅವ್ರನ್ನೆಲ್ಲ ಸುರಕ್ಷಿತವಾಗಿ ಕಳಿಸ್ಕೊಟ್ಟಿರ್ತಾರೆ ನೋಡಿ ಈ ರೀತಿ ಬಿದ್ದಿದೆ ನೋಡಿ ಹಾಂ ಸೊ ಅಲ್ಲೆಲ್ಲ ಒಡೆದೋಗಿದೆ ಹಾಂ ಈ ರೀತಿ ಆಗಿದೆ ದಯವಿಟ್ಟು ಪ್ರವಾಸಿಗರು ಪ್ರವಾಸಿಗರ ಹಿತದೃಷ್ಟಿಯಿಂದ ದಯವಿಟ್ಟು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಿರಪ್ಪ ಅಗತ್ಯ ಏನು ಈ ಬಸ್ಸು ಬ್ರೇಕ್ ಫೆಲ್ಯೂರ್ ಆಗಿದೆ ತಾವು ವೀಕ್ಷಣೆ ಮಾಡಿ ಹಾಂ ಈ ರೀತಿ ಒಡ್ಕೊಂಡು ಬಂದು ಒಳಗಡೆ ಅರಣ್ಯದ ಒಳಗಡೆ ಬಂದು ನಿಂತಿದೆ ಹಾಂ ಹಾಂ ಹಾ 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 ಹಾಂ ನೋಡಿ ಇಲ್ಲೆಲ್ಲ ಪೀಸ್ ಪೀಸಾಗಿ ಹೋಗಿದೆ ಹಾಂ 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 ಆ ಭಗವಂತ ಹೆಂಗೆ ಬಂದು ನಿಂತದೆ ನೋಡಿ ಗುರುವೆ ಹಾಂ ಅಯ್ಯೋ ಶಿವ ಶಿವ ಹಾಂ ಈ ಬಸ್ನ ಒಂದು ಸ್ಥಿತಿಗತಿಗಳನ್ನ ನೋಡಿದ್ರೆ ನೋಡ್ರಿ ಹಾಂ ಹೆಂಗೆ ಬಂದು ಕಚ್ಕ ನಿಂತಿದೆ ಅರಣ್ಯದೊಳಗೆ ನೋಡಿರಿ ಯಾವ ರೀತಿ ಬಂದು ಕಚ್ಕ ನಿಂತಿದೆ ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ ಮಲೆ ಮಹದೇಶ್ವರ ಬೆಟ್ಟವಾಗಿ ಬರ್ತಕ್ಕಂಥ ಬಸ್ಗಳನ್ನು ತಮಾಸಣೆ ಮಾಡಿ ಹಾಗೆ ವಿಶೇಷವಾಗಿ ವಾಹನ ಸವಾರರು ಚಾಲಕರು ಸ್ವಲ್ಪ ನಿಧಾನ ನಿಧಾನವಾಗಿ ಬನ್ನಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ ಕಡ್ರಪ್ಪ ವೇಗವಾಗಿ ಬರೋಕ್ಕೆ ಹೋಗಬೇಡಿ ಅನಾಹುತ ಅಪಘಾತಗಳು ಹೆಚ್ಚಾಗಿ ಆಗ್ತವೆ ಹೆಂಗೆ ಬಂದು ನಿಂತಿದೆ ನೋಡಿ ವಾಹನ ನೋಡಿ ಕಟ್ಟೆ ತಡ್ಕೊಂಡು ನಿಂತಿದೆ ಸ್ವಲ್ಪ ಮಿಸ್ ಆಗಿದ್ರೆ ಇನ್ನೂ ಒಳಗಡೆ ಗುರು ನೋಡಿ ಪೂರ್ತಿ ಒಂಟೋಗೋದು ಇಲ್ಲಿಗೆ ಇನ್ನು ಸ್ವಲ್ಪ ಬಸ್ಸು ಮುಂದೆ ಬಂದಿರ ಅದೆಷ್ಟು ಜನಕ್ಕೆ ಪಾಪ ಅದೆಷ್ಟು ಏಟಾಗ್ತಿತ್ತೋ ಆ ಭಗವಂತನ ಧೈರ್ಯದಿಂದ ನೋಡಿ ಮೇಳೆಗೆ ಬಂದು ಈ ಮೇಳೆ ತಡ್ಕೊಂಡು ನಿಂತೈತೆ ಹಾಂ ಓ ಹಾಂ ಇಲ್ಲಿದ್ದೀನಿ ಇಲ್ಲಿದ್ದೀನಿ ಬಂದೆ ಬಂದೆ ನೋಡಿ ಈ ರೀತಿಯ ಒಂದು ಅಪಘಾತವನ್ನು ನಾವು ನಮ್ಮ ಮನೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ನಾವು ಕಾಣಬಹುದು ಬಸ್ಸು ಈ ರೀತಿ ಬಂದು ನಿಂತಿದೆ ಸೊ ಏನೋ ಡ್ರೈವರವರ ಒಂದು ಹೇಳಿಕೆ ಬ್ರೇಕ್ ಫೇಲ್ಯೂರ್ ಆಗಿದೆ ಸರ್ ಅಂತ ಹೇಳ್ತಾ ಆ ಭಗವಂತ ಇದು ಯಾವ್ಯಾವ ರೂಪದಲ್ಲಿ ಬಂದು ಕಾಪಾಡಿನೋ ಹಾಂ ರಾತ್ರಿ ನೋಡಿ ರಾತ್ರಿ ಒಂದು ಕೆ ಎಸ್ ಆರ್ ಟಿ ಸಿ ವಾಹನ ಅದು ಸಹ ಅಪಘಾತ ಆಗಿದೆ ಸೊ ಅದನ್ನೂ ಸಹ ಬ್ರೇಕ್ ಫೇಲ್ಯೂರ್ ಅಂತಲೇ ವರದಿ ಕೊಟ್ಟಿರೋದು ದಯವಿಟ್ಟು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳ ಒಂದು ತಪಾಸಣೆ ಮಾಡಿ ಏನೋ ವಾಹನಗಳು ಯಾವ ಹಂತದಲ್ಲಿದೆ ಸೊ ಒಂದು ಸ್ವಲ್ಪ ನೋಡಿ ಇಲ್ಲಿರ್ತಕ್ಕಂಥ ನಿಟ್ಟು ಸೀರು ಬಿಟ್ಟಿರ್ತಾರೆ ಇಲ್ಲಿನ ಪ್ರವಾಸಿಗರು ಇಲ್ಲಿನ ಏನೋ ಇಲ್ಲಿ ಬಂದಿರ್ತಕ್ಕಂಥ ಭಕ್ತರು ಎಲ್ಲ ನಿಟ್ಟು ಸೀರು ಬಿಟ್ಟಿರ್ತಾರೆ ಏನಪ್ಪ ಇಂತಹ ಒಂದು ಅನಾಹುತ ಆಗೋಯ್ತಲ್ಲ ಹಾಂ ಸದ್ಯೇನೋ ಜೀವ ಉಳಿತಲ್ಲ ಅಂತ ನಿಟ್ಟು ಸಿರು ಬಿಟ್ಟಿರ್ತಾರೆ ಎಲ್ಲ ಗಾಬರಿ ಇರ್ತಾರೆ ಎಲ್ಲ ಕೂಗಾಟ ಕಿರ್ಚಾಟ ಚೀರಾಟ ಅಯ್ಯೋ ಭಗವಂತ ಹಾಂ ಸೊ ಮಲೆಮಾದೇಶ್ವರ ಬೆಟ್ಟ ಏನು ಪಾವಡ ಪುಣ್ಯ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ವಾಹನಗಳು ಸ್ವಲ್ಪ ನಿಧಾನಕ್ಕೆ ಬನ್ನಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಸಂದೇಶವನ್ನು ನೀಡ್ತಾ ಇಲ್ಲಿನ ವಾಸ್ತವ ಸ್ಥಿತಿಗಳನ್ನು ನಾನು ಈ ವಿಡಿಯೋ ಮೂಲಕ ಪ್ರಸಾರವನ್ನು ಮಾಡಿರ್ತೀನಿ ಬಂಧುಗಳೇ ಸ್ವಲ್ಪ ಮುಂದೆ ಬಂದಿರೋ ಮಾತ್ರ ಯಾರೂ ಉಳಿತಿರ್ಲಿಲ್ಲ ಯಾರೂ ಉಳಿತಿಲ್ಲ ಸಾಕಷ್ಟು ಜನಕ್ಕೆ ಏಟಾಗೋದು ಪಾಪ ಎಷ್ಟೋ ಅನಾಹುತ ಆಗ್ಬಿಡೋದು